ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಬೆಂಗಳೂರಿನ ಆಚಾರ್ಯ ತಾಂತ್ರಿಕ ಸಂಸ್ಥೆಯಲ್ಲಿ ಇಂದು ಅತ್ಯಾಧುನಿಕ ಜನ್ ಜಿ ಅಂಚೆ ಕಚೇರಿ ಉದ್ಘಾಟಿಸಲಾಯಿತು. ಗ್ರಾಹಕ ಸ್ನೇಹಿ ವ್ಯವಸ್ಥೆಯುಳ್ಳ ಜನ್ ಜಿ ಅಂಚೆ ಕಚೇರಿ ಕುರಿತ ವರದಿ ಇಲ್ಲಿದೆ. ಸಾಂಪ್ರದಾಯಿಕ ಅಂಚೆ ಕಚೇರಿಯೊಂದು ಇದೀಗ ಅತ್ಯಾಧುನಿಕ ರೀತಿಯಲ್ಲಿ ಪರಿವರ್ತನೆಗೊಂಡಿದ್ದು, ವಿದ್ಯಾರ್ಥಿಗಳೇ ಈ ಅಂಚೆ ಕಚೇರಿಯನ್ನು ಉದ್ಘಾಟಿಸಿದ್ದು ವಿಶೇಷವಾಗಿದೆ. ಕರ್ನಾಟಕ ವೃತ್ತದ chief post master general K Prakash, Acharya ಸಮೂಹ ಸಂಸ್ಥೆಗಳ ಅಕಾಡೆಮಿಕ್ಸ್ ನಿರ್ದೇಶಕರಾದ ಡಾ ಭಾಗೀರಥಿ ಮತ್ತಿತರ ಸಮ್ಮುಖದಲ್ಲಿ ಈ ವಿಶೇಷ ಕಚೇರಿ ಉದ್ಘಾಟನೆಗೊಂಡಿದ್ದು, ಇದೇ ಸಂದರ್ಭದಲ್ಲಿ ಅಂಚೆ ಪತ್ರಿಕೆಯನ್ನೂ ಬಿಡುಗಡೆ ಮಾಡಲಾಯಿತು. ಹಳೆಯ ಅಂಚೆ ಕಚೇರಿಯನ್ನು ವಿದ್ಯಾರ್ಥಿ ಕೇಂದ್ರಿತ ಹಬ್ ಆಗಿ ವಿನ್ಯಾಸಗೊಳಿಸಲಾಗಿದ್ದು, ಗೋಡೆಗಳನ್ನು ಚಿತ್ತಾಕರ್ಷಕ ಕಲಾಕೃತಿಗಳಿಂದ ಅಲಂಕರಿಸಲಾಗಿದೆ. ಅಂಚೆ ಕಚೇರಿ ಬೆಳೆದು ಬಂದ ಹಾದಿಯ ಕುರಿತು ಕಿರು ಮಾಹಿತಿಯನ್ನೂ ಇಲ್ಲಿ ನೀಡಲಾಗಿದೆ. ವಿವಿಧ ಪುಸ್ತಕಗಳ ಸಂಗ್ರಹಗಳನ್ನೊಳಗೊಂಡ ಬುಕ್ ಬೂತ್, ಬೋರ್ಡ್ ಗೇಮ್ಸ್ ಗಮನ ಸೆಳೆಯುತ್ತವೆ. ಅಲ್ಲದೆ ಉಚಿತ ವೈಫೈ ಲಭ್ಯವಿದ್ದು, ಸ್ವಯಂ ಪ್ರೇರಿತ ಬುಕಿಂಗ್ ಕಿಯೋಸ್ಕೋ ಮತ್ತು ಕ್ಯೂಆರ್ ಕೋಡ್ ಸಂಯೋಜಿತ ಡಿಜಿಟಲ್ ಪಾವತಿ ಆಯ್ಕೆ ಸೌಲಭ್ಯ ಕಲ್ಪಿಸಲಾಗಿದೆ. ಜೊತೆಗೆ ಕುಡಿಯುವ ನೀರು, ಸೋಫಾ, ಹವಾನಿಯಂತ್ರಿತ ವ್ಯವಸ್ಥೆಗಳೊಂದಿಗೆ ಅಂಚೆ ಕಚೇರಿಯಲ್ಲಿ ಗ್ರಾಹಕ ಸ್ನೇಹಿ ವಾತಾವರಣವನ್ನು ಕಲ್ಪಿಸಲಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ದೀಪಿಕಾ, ಅಂಚೆ ಇಲಾಖೆಯ ಸಹಕಾರದೊಂದಿಗೆ 5 ದಿನ ಗೋಡೆ ವಿನ್ಯಾಸ ಸೇರಿದಂತೆ ಮತ್ತಿತರ ಕಾರ್ಯಗಳನ್ನು ಮಾಡುವ ಮೂಲಕ ಜನ್ ಜಿ ಅಂಚೆ ಕಚೇರಿಯನ್ನಾಗಿ ಅಭಿವೃದ್ಧಿಪಡಿಸಲಾಗಿದೆ ಎಂದು ತಿಳಿಸಿದರು.
ನಾವು ಬಂದು ಹಳೆ ಪೋಸ್ಟ್ ಆಫೀಸ್ನ ಎಲ್ಲ ನೋಡಿದ್ವಿ. ಮತ್ತು ಅವ್ರು ನಮಗೆ ಪ್ರಪೋಸಲು ಮತ್ತು ರಿಕ್ವೈರ್ಮೆಂಟ್ಸ್ ಕೊಟ್ಟಿದ್ರು. ಲೈಕ್ ಅವರಿಗೆ AC ಬೇಕಾಗಿದೆ, ಡಿಜಿಟಲ್ ಬೋರ್ಡ್ ಬೇಕಾಗಿದೆ, ಮತ್ತು ಪೋಸ್ಟ್ ಮಾಸ್ಟರಿಗೆ ಸಪ್ರೇಟ್ ಡೆಸ್ಕ್ ಅದು ಬೇಕಾಗಿದೆ. ಸೊ ಅವರೆಲ್ಲ ರಿಕ್ವೈರ್ಮೆಂಟ್ಸ್ ಹೇಳಿದರು. ಆ ರಿಕ್ವೈರ್ಮೆಂಟ್ಸ್ ಪ್ರಕಾರ ನಾವು ಕಾಲೇಜಲ್ಲಿ ಹೋಗಿ ನಾವೆಲ್ಲ ಡಿಸೈನ್ ಮಾಡಿದ್ವಿ. ಮೂಡ್ ಬೋರ್ಡು, ಕಾನ್ಸೆಪ್ಟ್ ಮತ್ತು ಅವೆಲ್ಲ ಡಿಸೈನ್ ಮಾಡಿದ ಮೇಲೆ ಫೈನಲೈಸ್ ಆಗಿ ನಾವು ಸಾಫ್ಟ್ವೇರ್ ಮೇಲೆ ಬಂದ್ವಿ. ಸಾಫ್ಟ್ವೇರಲ್ಲಿ ನಾವು ಆಟೋ ಕ್ಯಾಡಲ್ಲಿ ಡಿಸೈನ್ ಮಾಡಿದ್ವಿ ಫಸ್ಟು. ಆಮೇಲೆ ಅದು ಅಪ್ರೂವಲ್ ಆಗಿದ್ಮೇಲೆ ನಾವು 3D ರೆಂಡ್ರಿಂಗು ಸ್ಕೆಚಪ್ಪಲ್ಲಿ ಮಾಡಿದ್ವಿ. 3D ರೆಂಡ್ರಿಂಗು, ವಾಕ್ ಥ್ರೂ ಎಲ್ಲ ಮಾಡಿ ಇವರಿಗೆ ಫೈನಲ್ ಡಿಸೈನ್ ಕೊಟ್ಟಿದ್ವಿ. ಇವರಿಗೆ ತುಂಬ ಇಷ್ಟ ಆಗಿತ್ತು.
ಮತ್ತೋರ್ವ ವಿದ್ಯಾರ್ಥಿನಿ ಐಶ್ವರ್ಯ, ವಿದ್ಯಾರ್ಥಿನಿಯರೇ ಸೇರಿಕೊಂಡು ಭಿತ್ತಿಯಲ್ಲಿ ಅಂಚೆ ಕಚೇರಿಯ ವಿವಿಧ ಮಾಹಿತಿಯನ್ನು ಬಿತ್ತರಿಸುವ ಚಿತ್ರಗಳನ್ನು ವಿನ್ಯಾಸ ಮಾಡಿದ್ದಾರೆ ಎಂದು ಹೇಳಿದರು.
Actually, we have worked for the Gen Z post office, and we also have designed for all the walls and the interior also. And we are making it in a Gen Z way so that the students can come here and chill out. We have a Coffee Express machine also, and we have printer and display also. All the students, it will be very helpful for the students to easily access to it. Yeah, thank you. Come visit.
My name is Alka Rehna from Acharya School of Design, third year.
ವಿದ್ಯಾರ್ಥಿನಿ ಅಲ್ಕದನ ಯುವಜನತೆಯನ್ನು ಕೇಂದ್ರೀಕರಿಸಿ ಹಳೆಯ ಅಂಚೆ ಕಚೇರಿಯನ್ನು ಅತ್ಯಾಧುನಿಕ ಅಂಚೆ ಕಚೇರಿಯನ್ನಾಗಿ ರೂಪಿಸಲಾಗಿದೆ ಎಂದರು.
So we got this proposal 1 month back and we were trying to fulfill their requirements. The theme was, and one wall we have given a timeline of post office from which year to which year digital post, Indian post banking started. So we give a timeline, and one wall we have included Acharya students or Acharya Institute, each full form, each courses. And one wall has been seen. This is a Bangalore map where Bangalore's each important metro, Vidhana Soudha, everything like ISKCON temple, each everything we have sketched.
K Prakash, ಸ್ವಾತಂತ್ರ್ಯ ನಂತರ ದೇಶದಲ್ಲಿ ಅಂಚೆ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದು, ಯುವಜನತೆಯನ್ನು ಗುರಿಯಾಗಿಟ್ಟುಕೊಂಡು ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಕಾಲೇಜು ಕ್ಯಾಂಪಸ್ನಲ್ಲಿ ಅತ್ಯಾಧುನಿಕ ರೀತಿಯ ಅಂಚೆ ಕಚೇರಿ ತೆರೆಯಲಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ಮತ್ತಷ್ಟು ಕೇಂದ್ರಗಳನ್ನು ತೆರೆಯಲಾಗುವುದು ಎಂದು ಮಾಹಿತಿ ನೀಡಿದರು.
So it's a very vibrant place. People can come and spend their time and also avail the postal services all in the digital mode. You can see there's a standee there. They can do their own transactions without the intervention of the postal staff. So this is the kind of transformation which we have given to the campuses. The first one it was inaugurated in IIT Delhi, which is very well received. And now it is there all over the country, all the campuses this start coming up. This is the first in Karnataka.
Bengaluru ಪಶ್ಚಿಮ ವಿಭಾಗದ ಅಂಚೆ ಕಚೇರಿಯ ಹಿರಿಯ ಅಧೀಕ್ಷಕರಾದ ಸೂರ್ಯಾಯು ಯುವಜನರಿಗಾಗಿ ಯುವ ಜನತೆಗೋಸ್ಕರ ಎಂಬ ಉದ್ದೇಶದೊಂದಿಗೆ ರಾಜ್ಯದಲ್ಲಿ ಮೊದಲ ಬಾರಿಗೆ ಇಂತಹ ವಿನೂತನ ಅಂಚೆ ಕಚೇರಿಯನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಿದರು.
And this entire ambience of the post office is in the work cafe aesthetics, and it is designed by the students, and this office is opened based on the motto of the students, by the students, and for the students. So we wanted to relate with the younger generation, relate the department's products and services to the younger generation. And this is the very first office. We will have more offices coming up in Karnataka across various institutions.
ಒಟ್ಟಾರೆಯಾಗಿ ಅಂಚೆ ಕಚೇರಿ ಆರಂಭಿಸಿರುವ ಅತ್ಯಾಧುನಿಕ ಜನ್ಜಿ ಅಂಚೆ ಕಚೇರಿ ಜನಸಾಮಾನ್ಯರ ಗಮನ ಸೆಳೆದಿದೆ.